2023ರಲ್ಲಿ ಅಮೂಲ್ಯ, ಈ ಬಾರಿ ಶಮಿತಾ. ಅದೇ ಶಾಲೆ, ಅದೇ ಬಿಲ್ಡಿಂಗ್, ಅದೇ ರೂಮ್, ಅದೇ ಸ್ಪಾಟ್. ಅಮೂಲ್ಯ ಪ್ರಾಣ ಕಳೆದುಕೊಂಡ ಸ್ಥಳದಲ್ಲೇ ಹೋಗಿದೆ ಶಮಿತಾ ಜೀವ. ಶಮಿತಾದು ಆತ್ಮಹತ್ಯೆನ, ಕೊಲೆನ, ಅಥವಾ ಬೇರೇನಾದ್ರೂ ಶಕ್ತಿ ಆ ಶಾಲೆಯಲ್ಲಿ ಆಟ ಆಡ್ತಿದ್ಯಾ? ಹತ್ತಾರು ಅನುಮಾನ ಎಲ್ಲರ ತಲೆಯಲ್ಲೂ ಗಿರ್ಕಿ ಹೊಡಿತಿದೆ. ದುಃಖದಿಂದ ಕಣ್ಣೀರು ಹಾಕ್ತಿದ್ದಾರೆ ಶಮಿತಾ ಕುಟುಂಬದವರು. ವಿದ್ಯಾರ್ಥಿಗಳಲ್ಲೂ ಭಯ, ಪೋಷಕರಲ್ಲೂ ಆತಂಕ. ವಿದ್ಯಾರ್ಥಿನಿ ಸಾವಿನಿಂದ ಮೊರಾರ್ಜಿ ಶಿಕ್ಷಕರಲ್ಲೂ ಆತಂಕ. ಮೊರಾರ್ಜಿ ಶಾಲೆಯಲ್ಲಿ ಏನಾಗ್ತಾ ಇದೆ? ಸ್ಥಳದಿಂದಲೇ public impact ground report.
S ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಕೊಪ್ಪದ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ನಡೆದಿರುವಂತಹ ಒಂದು ಸಾವಿನ ಪ್ರಕರಣ ಈಗ ತುಂಬ ಅನುಮಾನಗಳನ್ನು ಹುಟ್ಟು ಹಾಕ್ತಿರುವಂಥದ್ದು. ನಿಮಗೆ ಗೊತ್ತಿದೆ, ಕಳೆದ 28ರ ರಾತ್ರಿ 29ರ ಬೆಳಿಗ್ಗೆ ಈ ಸಮಯದಲ್ಲಿ ಒಂದು ದೊಡ್ಡ ಬೆಳವಣಿಗೆ ಇಲ್ಲಿ ಆಯಿತು. ಈ ಶಾಲೆಯ 9ನೇ ತರಗತಿಯ ವಿದ್ಯಾರ್ಥಿನಿ ಶಮಿತಾ ಅಂತೇಳಿ, ಅರೌಂಡ್ 15 ವರ್ಷ ಅವಳಿಗೆ. ಆ ಒಂದು ವಿದ್ಯಾರ್ಥಿನಿ ನೇಣು ಬಿಗಿದ ಸ್ಥಿತಿಯಲ್ಲಿ ಈ ಒಂದು ಶಾಲೆಯ ವಸತಿ ಶಾಲೆಯ ಬಾತ್ರೂಮ್ನಲ್ಲಿ ಪತ್ತೆಯಾಗಿರುವಂಥದ್ದು. ಆಕೆ 9ನೇ ತರಗತಿ ವಿದ್ಯಾರ್ಥಿನಿ, 15 ವರ್ಷದವಳು. ಯೋಚನೆ ಮಾಡಿ, ಈ ಒಂದು ವಯಸ್ಸಿನಲ್ಲಿ ನೇಣು ಹಾಕ್ಕೊಳ್ತಾಳೆ ಅಂತ ಹೇಳಿದರೆ ಅದನ್ನು ಯಾರೂ ಕೂಡ ಅರಗಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲದಂತಹ ಸ್ಥಿತಿ ಬಂದುಬಿಡ್ತಾರೆ. ಯಾಕಂತ ಹೇಳಿದರೆ 9ನೇ ಕ್ಲಾಸಿನ ಮಕ್ಕಳು ನಿಜಕ್ಕೂ ಕೂಡ ಆತ್ಮಹತ್ಯೆಯಂತಹ ಯೋಚನೆಯನ್ನು ಮಾಡ್ತಾರೆ. ಯಾಕಂತ ಹೇಳಿದರೆ ಜೀವನ ಅನ್ನೋದು ಏನು ಅನ್ನೋದೇ ಸರಿಯಾಗಿ ಅರ್ಥ ಆಗದಂತಹ ವಯಸ್ಸದು 15 ವರ್ಷ, 9ನೇ ತರಗತಿ ಅಂತ ಹೇಳಿದರೆ. ಈ ಸಮಯದಲ್ಲಿ ಇವರು ಇಂತಹ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಒಂದು ಪಾಯಿಂಟು. ಮತ್ತೊಂದು ಪಾಯಿಂಟು ಅನ್ನೋದು ಹೇಳೋದಾದರೆ, ಆಕೆ ಸಾವನ್ನಪ್ಪಿದ ಸ್ಥಳ, ಆ ಸ್ಥಳದ ಬಗ್ಗೆ ಕೂಡ ಈಗ ದೊಡ್ಡ ಮಟ್ಟದ ಚರ್ಚೆ ಆಗ್ತಿರುವಂಥದ್ದು. ಯಾಕಂತ ಹೇಳಿದರೆ ಆಕೆ ಅಂದರೆ ಶಮಿತಾ ಏನಿದ್ದಾಳೆ, 9ನೇ ತರಗತಿಯ ಶಮಿತಾ, ಈ ಬಾರಿ ಏನೊಂದು ಬಾತ್ರೂಮ್ನಲ್ಲಿ ಹ್ಯಾಂಗ್ ಮಾಡ್ಕೊಂಡಿಲ್ಲ ಅಂತ ನಾನು ಹೇಳಿದ್ನಲ್ಲ, ಆ ಸ್ಥಳದಲ್ಲೇ ಕಳೆದ ವರ್ಷವೂ ಕೂಡ ಅಮೂಲ್ಯ ಅನ್ನುವಂಥ ವಿದ್ಯಾರ್ಥಿನಿ ಕೂಡ ಹ್ಯಾಂಗನ್ನು ಮಾಡಿಕೊಂಡು ಸಾವನ್ನು ಅಪ್ಪಿರುವಂಥದ್ದು. ಆ ಸ್ಥಳದಲ್ಲೇ ಈ ಬಾರಿಯೂ ಕೂಡ ಶಮಿತಾ ಅದೇ ಬಾತ್ರೂಮ್ನ ಅದೇ ಹ್ಯಾಂಗ್ಲರ್, ಅಂದರೆ ಡೋರ್ ಮೇಲ್ಭಾಗದಲ್ಲಿ ಏನೊಂದು ಹ್ಯಾಂಗ್ಲರ್ ಬರುತ್ತೆ, ಅಲ್ಲೇ ನೇಣು ಹಾಕ್ಕೊಂಡು ಆ ಒಂದು ಸ್ಥಿತಿಯಲ್ಲಿ ಸಿಕ್ಕಿರುವಂಥದ್ದು ಅವಳ ಮೃತದೇಹ ಕೂಡ. ಹಾಗಾದರೆ ಅಮೂಲ್ಯ ಎಲ್ಲಿದ್ಲು ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ನಾನು ನಿಮಗೆ ಕೊಡ್ತೀನಿ. ನೋಡಿ, ನನ್ನ ಎಡಭಾಗದಲ್ಲಿರುವಂಥ ರೂಮ್ ಏನಿದೆ ಇದು ಅಮೂಲ್ಯ ಇದ್ದಂತಹ ರೂಮು. ಅಂದರೆ ಇದಕ್ಕಿಂತ ಹಿಂದೆ ಏನೊಂದು ಸಾವನ್ನಪ್ಪಿದ್ಲು, ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ಲು, ಆಕೆ ಇದ್ದಂಥ ರೂಮು ಇದು. ಹಾಗಾಗಿ ಈಗ ಸದ್ಯಕ್ಕೆ ಈ ರೂಮಿಗೆ ಬೀಗ ಬಿದ್ದಿರುವಂಥದ್ದು. ಆ ಒಂದು ಬೆಳವಣಿಗೆ ಆದ ನಂತರ ಈಗ ಈ ಒಂದು ರೂಮ್ನ ಬಳಸ್ತಿಲ್ಲ, ಒಂದು ಸ್ಟೋರ್ ರೂಮ್ ಆಗಿ ಬಳಸ್ತಿದ್ದೀವಿ ಅನ್ನುವಂಥ ಮಾಹಿತಿಯನ್ನು ಇಲ್ಲಿನವರು ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ರೂಮು ನನ್ನ ಯಾರಿಗೂ ಕೂಡ ಕೊಡ್ತಾ ಇಲ್ಲ. ಹಾಗಾಗಿ ಒಂದು ಈ ರೂಮು ಕ್ಲೋಸ್ ಆಗಿದೆ. ಇಲ್ಲಿ ಅಮೂಲ್ಯ ಇದ್ಲು ಅನ್ನುವಂಥದ್ದು. ಆದರೆ ಈ ಬಾರಿ ಪ್ರಾಣವನ್ನು ಬಿಟ್ಟಂತಹ, ನೇಣು ಹಾಕ್ಕೊಂಡಿದ್ದಾಳೆ ಅಂತ ಎನ್ನಲಾಗುತ್ತಿರುವಂಥ ವಿದ್ಯಾರ್ಥಿನಿ ಶಮಿತಾ ಏನಿದ್ಲು, ಅವಳು ಎಲ್ಲಿದ್ಲು ಅಂತೇಳಿದರೆ ಇದರ ಆಪೋಸಿಟ್ ನೀವು ನೋಡ್ಬೋದು. ಇದರ ಆಪೋಸಿಟ್, ಡೆಡ್ ಆಪೋಸಿಟ್ ಏನೊಂದು ಇನ್ನೊಂದು ರೂಮ್ ಇದೆ. ಆ ರೂಮ್ನಲ್ಲಿ ಶಮಿತಾ ಇದ್ಲು. ರಾತ್ರಿ ಒಂದು ಅಂದಾಜಿನ ಪ್ರಕಾರ 10:45 11 ಗಂಟೆಯಲ್ಲಿ ಈ ಒಂದು ಘಟನೆ ಆಗಿದೆ ಅಂತ ಹೇಳ್ತಾರೆ. ಅಂದರೆ ಈ ಶನಿವಾರ, ಅಂದರೆ 28ರ ರಾತ್ರಿ ಶನಿವಾರ ಇಲ್ಲಿ ಈ ರೀತಿಯಾದಂಥ ಘಟನೆ ಆಗಿದೆ ಅಂತ ಮಾಹಿತಿ ಸಿಗ್ತಿರುವಂಥದ್ದು. ಇದರ ಎದುರುಗಡೆ ಇದ್ದಂಥ ಒಂದು ರೂಮಿನಲ್ಲಿ ಶಮಿತಾ ಇದ್ಲು. ಅವಳು ಅಲ್ಲಿಂದ ಎದ್ದು ಬಂದು ಇಲ್ಲಿ ನೀವು ನೋಡ್ತಿರ್ಬೋದು, ಎದುರುಗಡೆ ಇರುವಂಥದ್ದು ಶೌಚಾಲಯ. ಈ ಏನೊಂದು ಹಿಂಭಾಗ ಕಾಣ್ತಿದೆ ನಮಗೆ, ಇದು ಶೌಚಾಲಯದ ಹಿಂಭಾಗ. ಅಲ್ಲೂ ಕೂಡ ಎಂಟ್ರಿ ಕೊಡ್ಬೋದು ನೋಡಿ. ಅವಳ ರೂಮ್ ಏನು ಅಲ್ಲಿದೆ, ಆ ರೂಮಿಂದನೂ ಕೂಡ ಎಂಟ್ರಿ ಕೊಡ್ಬೋದು. ಆದರೆ ಆಕೆ ಬಂದಿರುವಂಥದ್ದು ಆಪೋಸಿಟ್ ಏನು ಇಲ್ಲಿ ನೀವು ನಾನು ನಿಂತ್ಕೊಂಡಿದ್ದೀನಿ, ಇಲ್ಲಿ ಮಧ್ಯ ಗ್ಯಾಪ್ ಇದೆ, ಆಪೋಸಿಟ್ ಏನು ನಿಂತ್ಕೊಂಡಿದ್ದೀನಿ, ಅಮೂಲ್ಯ ರೂಮ್ ಇದು. ಅಮೂಲ್ಯನ ರೂಮಿನ ಪಕ್ಕದಲ್ಲಿ, ಅಂದರೆ ಅವಳ ರೂಮಿಗೂ ಪಕ್ಕ ಬರುತ್ತೆ ಶೌಚಾಲಯದ ರೂಮು, ಇವಳ ರೂಮಿಗೂ ಕೂಡ ಪಕ್ಕದಾಗಿ ಬರುತ್ತೆ. ಈ ರೂಮದ ಪಕ್ಕದಲ್ಲಿ ಸುಮಾರು ಒಂದು 8 ಬಾತ್ರೂಮ್ಗಳಿದ್ದಾವೆ. ಈ ಬಾತ್ರೂಮಿನ ಮೊದಲ ಬಾತ್ರೂಮು ಏನಿದೆ ಇಲ್ಲಿ ತಾನು ಜೀವವನ್ನು ಕಳೆದುಕೊಂಡ್ಲು ಅಂತ ಏನು ಹೇಳಲಾಗ್ತಿದೆ. ಈ ಒಂದು ಸ್ಥಳ ಇರುವಂಥದ್ದು ನೀವು ನೋಡ್ತಿರ್ಬೋದು. ಈ ಸ್ಥಳ ಏನಿದೆ ಇಲ್ಲಿ ಒಂದು 8 ಬಾತ್ರೂಮು ಇದೆ. ಈ ಒಂದು ಬಾತ್ರೂಮಿನ ಎದುರುಗಡೆ ಇರುವಂಥ ಏನು ಹ್ಯಾಂಗ್ಲರ್ ಇದೆ, ಡೋರ್ ಕ್ಲೋಸ್ ಆಗುವಂಥ ಈ ಡೋರಿನ ಮೇಲ್ಛಾವಣಿ ಏನಿದೆ, ಈ ಒಂದು ಮೇಲ್ಛಾವಣಿಯ ಗೆ ಆಕೆ ಏನೊಂದು ವೇಲ್ ಹಾಕ್ಕೊಂಡು ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಈಗಲೂ ಕೂಡ ಆ ಒಂದು ಬೆಳವಣಿಗೆ ಏನಿದೆ ಇದು ನಿಜಕ್ಕೂ ಕೂಡ ಆಕೆಯೇ ಮಾಡಿಕೊಂಡಿರುವುದಾ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟು ಹಾಕ್ತಿರುವಂಥದ್ದು. ಯಾಕಂತೇಳಿದರೆ ಇದೇ ಕೋಣೆಯಲ್ಲಿ ಆಕೆ ಈ ರೀತಿಯನ್ನು ಜೀವವನ್ನು ಕಳೆದುಕೊಳ್ಳುವಂಥ ಸ್ಥಿತಿ ಏನಿತ್ತು, ಅದು ಕೂಡ ತುಂಬ ಲವಲವಿಕೆಯಿಂದ ಇದ್ದಂತಹ ಹುಡುಗಿ ಈ ರೀತಿಯಾಗಿ ಜೀವ ಕಳೆದುಕೊಳ್ಳುವ ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು ಪ್ರಶ್ನೆಯನ್ನು ಹುಟ್ಟು ಹಾಕ್ತಿರುವಂಥದ್ದು. ಮತ್ತು ನೀವು ನೋಡ್ತಿರ್ಬೋದು, ಅಂಥ ಏನು ಎತ್ತರ ಇಲ್ಲ ಇಲ್ಲಿ. ಸರಿಯಾಗಿ ಅವಳು ಕೂಡ ತುಂಬ ಎತ್ತರವಾಗಿಯೇ ಇದ್ದಂಥ ಹುಡುಗಿ. ಎದುರುಗಡೆ ಬಕೆಟ್ ಕೂಡ ಇತ್ತು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಅಂದರೆ ಅಷ್ಟೆಲ್ಲ ಒಂದು ಆ ನಿರ್ಧಾರ ಹೇಗೆ ಮಾಡಿದ್ಲು ಅನ್ನುವಂಥದ್ದು, ಆ ಒಂದು 15 ವರ್ಷ ವಯಸ್ಸಿನಲ್ಲಿ ಆ ನಿರ್ಧಾರವನ್ನು ಹೇಗೆ ತೆಗೆದುಕೊಂಡ್ಲು ಅನ್ನುವಂಥದ್ದು. ಮತ್ತೊಂದು, ತಾನು ಆ ರೀತಿಯಾದಂಥ ಸಂದರ್ಭದಲ್ಲಿ ಜೀವವನ್ನು ಬಿಡುವಂಥ ಸಂದರ್ಭದಲ್ಲಿ ಯಾರಿಗಾದರೂ ಕೂಡ ಬದುಕಬೇಕು ಅಂತ ಅನಿಸುತ್ತೆ. ಹಾಗಾದರೆ ಇಲ್ಲಿ ಇದೇನು ಜಾಗ ಏನಿದೆ ಕೆಳಗಡೆ ಜಾಗ, ಅದು ಕೂಡ ತುಂಬ ಹತ್ತಿರದಲ್ಲಿದೆ, ಬಕೆಟ್ ಇತ್ತು, ಹೇಗಾದರೂ ಜೀವವನ್ನು ಉಳಿಸ್ಕೋಬೋದಿತ್ತಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಟು ಹಾಕ್ತಿರುವಂಥದ್ದು. ಸೊ ನೀವು ನಾನು ಹೇಳಿದೆ, ಇಲ್ಲಿ ನೋಡಿ ಒಂದು 8 ಬಾತ್ರೂಮ್ಗಳಿದೆ. ಈ 8 ಬಾತ್ರೂಮ್ಗಳಲ್ಲಿ ಕಳೆದ ಬಾರಿ ಏನೊಂದು ಅಮೂಲ್ಯ ಅನ್ನುವಂಥ ಹುಡುಗಿ ಜೀವವನ್ನು ಬಿಟ್ಟಿದ್ಲು, ಇದೇ ಸ್ಥಳದಲ್ಲಿ ಈ ಬಾರಿಯೂ ಕೂಡ ಶಮಿತಾ ಅನ್ನುವಂತಹ ಬಾಲಕಿ ಏನಿದ್ದಾಳೆ ಜೀವವನ್ನು ಕಳೆದುಕೊಂಡಿರುವಂಥದ್ದು. ಹಾಗಾಗಿ ಸಹಜವಾಗಿಯೇ ಇದು ಒಂದು ರೀತಿ ಪ್ರಶ್ನೆಯನ್ನು ಹುಟ್ಟುಹಾಕ್ತಿರುವಂಥದ್ದು, ಯಾಕೆ ಇದೇ ಸ್ಪಾಟಲ್ಲಿ ವರ್ಷಕ್ಕೆ ಒಬ್ಬರು ಹುಡುಗಿಯರು ಈ ರೀತಿಯಾಗಿ ಜೀವವನ್ನು ಕಳೆದುಕೊಳ್ತಿದ್ದಾರಲ್ಲ ಅನ್ನೋಂಥದ್ದು. ನಾನೀಗಾಗಲೇ ಹೇಳಿದೆ, ಆಕೆಯ ರೂಮು ಅಲ್ಲಿತ್ತು, ಇನ್ನೊಂದು ಭಾಗದಲ್ಲಿರುವಂಥದ್ದು. ಅವಳು ಹಾಗೇ ಬರೋದಾದರೆ ಆ ಬಾತ್ರೂಮ್ ಕೂಡ ಯೂಸ್ ಮಾಡ್ಬೋದಿತ್ತು. ಆದರೆ ಈ ಸ್ಥಳಕ್ಕೆ ಯಾಕೆ ಬಂದಳು ಅನ್ನುವಂಥದ್ದು ನಾನು ನಿಮಗೆ ಇಲ್ಲೇ ತೋರಿಸ್ತೀನಿ. ಹೀಗೆ ನೀವು ಬರ್ತಾ ಹೋದರೆ ಬನ್ನಿ. ಈ ಸ್ಥಳದಲ್ಲೇ ಕಳೆದ ಬಾರಿ ಅಮೂಲ್ಯ ಏನೊಂದು ನೇಣು ಹಾಕ್ಕೊಂಡಿದ್ಲು, ಅದೇ ಸ್ಥಳದಲ್ಲಿ ಈ ಬಾರಿಯೂ ಕೂಡ ಶಮಿತಾ ಅನ್ನುವಂಥ ಬಾಲಕಿ ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು. ನೇಣು ಬಿಗಿದ ಸ್ಥಿತಿಯಲ್ಲಿ ಆಕೆಯ ಶವ ಪತ್ತೆಯಾಗಿರುವಂಥದ್ದು. ಹಾಗಾಗಿ ಈ ಒಂದು ಯಕ್ಷ ಪ್ರಶ್ನೆ ಏನಿದೆ, ಈ ಒಂದು ಶೌಚಾಲಯದಲ್ಲೇ ಯಾಕೆ ಈ ರೀತಿ ಆಗ್ತಿದೆ ಅನ್ನುವಂಥದ್ದು. ಯಾಕಂತ ಹೇಳಿದರೆ ನೀವು ನೋಡ್ತಿರ್ಬೋದು, ಪಕ್ಕದಲ್ಲಿ ಇನ್ನೊಂದು ಶೌಚಾಲಯ ಇದೆ, ಅದಕ್ಕೆ ಪಕ್ಕದಲ್ಲಿ ಇನ್ನೊಂದು ಶೌಚಾಲಯ ಇದೆ, ಅದರ ಪಕ್ಕದಲ್ಲಿ ಇನ್ನೊಂದು ಸ್ನಾನಗೃಹ ಇದೆ, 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 ಈ ರೀತಿಯಾಗಿದೆ. ಮತ್ತು ಇಲ್ಲೇ ಏನೊಂದು ಶಮಿತಳ ರೂಮ್ ಇರುವಂಥದ್ದು ನೋಡ್ತಿರ್ಬೋದು. ನಾನು ಒಂದು ರೌಂಡ್ ಬಂದೆ, ಇಲ್ಲಿ ಶಮಿತಳ ರೂಮ್ ಇರುವಂಥದ್ದು ನೋಡಿ, ಇಲ್ಲಿ ಶಮಿತಳ ರೂಮ್ ಇರುವಂಥದ್ದು. ನಾನು ಮುಂಚೆ ತೋರಿಸಿದ್ದು ಇದರ ಆಪೋಸಿಟ್ ಅಮೂಲ್ಯಳ ರೂಮು ನೀವು ನೋಡ್ತಿರ್ಬೋದು, ಅದು ಅಮೂಲ್ಯಳ ರೂಮು. ನನ್ನ ರೈಟ್ ಸೈಡ್ ಏನು ಕಾಣ್ತಿದೆ ಅದು ಅಮೂಲ್ಯನ ರೂಮು. ಹಾಗೆ ನೋಡೋಕ್ಕೋದ್ರೆ ಅವಳು ಅಮೂಲ್ಯ ಏನಿದ್ಲು ಅವಳಿಗೆ ಹತ್ತಿರ ಆಗುತ್ತೆ ಆ ಒಂದು ಬಾತ್ರೂಮು. ಆದರೆ ಇಲ್ಲಿದ್ದಂಥ ಏನೊಂದು ಶಮಿತಾ ಏನು ವಾಸವಾಗಿದ್ಲು, ಈ ಒಂದು ರೂಮ್ನಲ್ಲಿದ್ಲು, ಇವಳಿಗೆ ಹತ್ತಿರವಾಗುವಂಥದ್ದು. ಹಾಗೆ ಆದರೂ ಸ್ನಾನ ಮಾಡಬೇಕು ಅಥವಾ ಏನಾದರೂ ಆ ರೀತಿ ನಿರ್ಧಾರವನ್ನು ತೆಗೆದುಕೊಂಡ್ಲು ಅಂತ ಒಂದು ಪಕ್ಷವನ್ನೇ ನಾವು ಇಟ್ಕೊಂಡ್ರೆ ಅವಳಿಗೆ ಹತ್ತಿರ ಆಗುವಂಥದ್ದು ಈ ರೂಮು, ಈ ಬಾತ್ರೂಮು. ಆದರೆ ಇವಳು ಸುದ್ದಿ ಬಳಸಿ ಹೀಗೆ ಆ ಬಾತ್ರೂಮಲ್ಲಿ, ಅಂದರೆ ಫಸ್ಟ್ ಅಮೂಲ್ಯ ಏನು ಪ್ರಾಣವನ್ನು ತೆಗೆದುಕೊಂಡ್ಲು ಅಲ್ಲೇ ಹೋಗಿ ಅದೇ ಸ್ಥಳದಲ್ಲಿ ಯಾಕೆ ಜೀವವನ್ನು ಬಿಟ್ಲು ಅನ್ನುವಂಥ ಪ್ರಶ್ನೆ ಬರ್ತಿರುವಂಥದ್ದು ನಾನು ತೋರಿಸ್ತೀನಿ. ಇದು ಶಮಿತಾ ಅವಳ ಏನೊಂದು ರೂಮ್ ಇದೆ, ಆ ರೂಮ್ ಆದರೆ ಇಲ್ಲಿಂದ ಸುಮಾರು ಒಂದು 10 ಹೆಜ್ಜೆ ಬಂದರೆ ಇಲ್ಲೇ ಫಸ್ಟ್ ಬಾತ್ರೂಮು, ಶಮಿತಾಗೆ ಸಿಗುವಂಥ ಫಸ್ಟ್ ಬಾತ್ರೂಮ್ ಏನಿದೆ ಇದಾಗಿರುತ್ತೆ. ಆದರೆ ಈ ಬಾತ್ರೂಮನ್ನು ಆಕೆ ಯೂಸ್ ಮಾಡಿಲ್ಲ, ಶಮಿತಾ ಯೂಸ್ ಮಾಡಿಲ್ಲ. ನಾನು ಈಗಾಗಲೇ ಹೇಳಿದಂತೆ ಇದರ ಕೊನೆಯ ರೂಮ್ ಏನಿದೆ, ಸುಮಾರು ಇಲ್ಲೊಂದು 8 ಬಾತ್ರೂಮ್ಗಳಿರುವಂಥದ್ದು. ಈ ಬಾತ್ರೂಮಿನ ಕೊನೆಯ ಬಾತ್ರೂಮ್ ಏನಿದೆ ಅಂದರೆ ಕಳೆದ ಬಾರಿ ಅಮೂಲ್ಯ ಏನು ಜೀವವನ್ನು ಕಳೆದುಕೊಂಡ್ಲು ಅದೇ ಸ್ಥಳದಲ್ಲಿ ಅದೇ ಏನೊಂದು ಬಾತ್ರೂಮಿನ ಹ್ಯಾಂಗ್ಲರ್ ಏನು ಬರುತ್ತೆ, ಆ ಹ್ಯಾಂಗ್ಲರಿಗೆ ವೇಲನ್ನು ಹಾಕಿಕೊಂಡ್ಲಾ ಅಥವಾ ಇವಳೇ ಜೀವ ಬಿಟ್ಲಾ, ಏನಾಯಿತು ಅನ್ನುವಂಥ ಯಕ್ಷ ಪ್ರಶ್ನೆ ಈಗ ಕಾಡ್ತಿರುವಂಥದ್ದು. ಹಾಗಾಗಿ ಸಹಜವಾಗಿ ಶಮಿತಳ ತಂದೆ ತಾಯಿ ಈಗ ತುಂಬ ದುಃಖಿತರಾಗ್ತಿರುವಂಥದ್ದು. ಅವರ ಫ್ಯಾಮಿಲಿ, ಅವರ ಅಜ್ಜಿ, ಪ್ರತಿಯೊಬ್ಬರೂ ಕೂಡ ಅವರ ಸಾವಿನ ಒಂದು ಈ ರೀತಿಯಾಗಿ ನಿಗೂಢವಾಗಿ ಸಾವನ್ನು ಅಪ್ಪಿದ್ಲಲ್ಲ ನನ್ನ ಮೊಮ್ಮಗಳು, ನನ್ನ ಮಗಳು ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ರೋದನೆಯನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಸಹಜವಾಗಿ ಇಲ್ಲಿರುವಂಥ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ನನ್ನ ಮಗಳ ಸಾವಿಗೆ, ನಮ್ಮ ಮೊಮ್ಮಗಳ ಸಾವಿಗೆ ನಿಮ್ಮ ಬೇಜವಾಬ್ದಾರಿ, ನಿಮ್ಮ ನಿರ್ಲಕ್ಷ್ಯವೇ ಕಾರಣ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ. ನಾನು ಅವ್ರನ್ನೂ ಕೂಡ ಮಾತನಾಡಿಸ್ತೀನಿ. ಅದಕ್ಕೂ ಮುಂಚಿತವಾಗಿ ಸ್ಥಳ ಹೇಗಿತ್ತು, ಯಾಕೆ ಇದೇ ಸ್ಥಳದಲ್ಲಿ ಹೀಗೆ ವರ್ಷಕ್ಕೆ ಒಬ್ಬರು ಹೆಣ್ಮಕ್ಳು, ಬಾಲಕಿಯರು ಜೀವವನ್ನು ಕಳೆದುಕೊಳ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ತುಂಬ ಜನರಲ್ಲಿ ಈಗ ಚರ್ಚೆ ಆಗ್ತಿರುವಂಥದ್ದು. ಸಹಜವಾಗಿಯೂ ಕೂಡ ಎಲ್ರಿಗೂ ಕೂಡ ಈ ರೀತಿಯಾಗಿ ಇಷ್ಟೆಲ್ಲ ಆಗ್ತಾಯಿದ್ರು ಕೂಡ ಯಾಕೆ ಇಲ್ಲಿಗೆ ಇಲ್ಲಿರುವಂಥ ಸಿಬ್ಬಂದಿಗಳು, ಇಲ್ಲಿರುವಂಥವರು ಯಾಕೆ ಇದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ತಿಲ್ಲ? ಅಟ್ಲೀಸ್ಟ್ ಕಳೆದ ಬಾರಿ ಆದಾಗಲೇ ಈ ರೀತಿಯ ಏನೊಂದು ಹ್ಯಾಂಗ್ಲರ್ಗಳಿದ್ದಾವೆ ಅದನ್ನು ತೆಗೆಸಿ ಅಂತೇಳಿ ಒತ್ತಡವನ್ನು ತಂದಿದ್ದಾರೆ, ಹೇಳಿದ್ದಾರೆ. ಆದರೆ ಅದನ್ನು ಯಾರೂ ಕೂಡ ಇಲ್ಲಿ ಕ್ಯಾರೆ ಅಂತಿಲ್ಲ, ಯಾರ ಬಗ್ಗೆ ಅದ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಕೊಡೋಕ್ಕೂ ಹೋಗಿಲ್ಲ. ಏನು ಮಾಡಿದ್ದಾರೆ ಅಂತ ಹೇಳಿದರೆ ಆ ರೂಮನ್ನು ಕ್ಲೋಸ್ ಮಾಡಿದ್ದಾರೆ. ಯಾರು ಅಮೂಲ್ಯ ಕಳೆದ ಬಾರಿ ಏನೊಂದು ಅಲ್ಲಿ ವಾಸ ಮಾಡ್ತಿದ್ಲು ಆ ರೂಮನ್ನು ಕ್ಲೋಸ್ ಮಾಡ್ತಿದ್ದಾರೆ. ಈ ಬಾರಿ ಮತ್ತೆ ಅದೇ ಕೆಲಸವನ್ನು ಮಾಡ್ತಾರೆ ಅನಿಸುತ್ತೆ. ಇಲ್ಲಿ ಇರುವಂಥ ಏನೊಂದು ಶಮಿತಾ ಯಾವ ರೂಮಲ್ಲಿದ್ಲು ಆ ರೂಮನ್ನು ಕ್ಲೋಸ್ ಮಾಡ್ಬೋದು ಅನಿಸುತ್ತೆ. ಅದನ್ನು ಬಿಟ್ಟರಾಗಿ ಇವರು ಬೇರೆ ಯಾವುದೇ ರೀತಿಯಾದಂತಹ ಬದಲಾವಣೆಗಳನ್ನು ಮಾಡಿಕೊಳ್ಳುವಂಥ ಸ್ಥಿತಿಲಿ ಕಂಡು ಬರ್ತಿಲ್ಲ. ಇವರು ಮೀನ್ಸ್ ಇಲ್ಲಿರುವಂತಹ ಈ ಒಂದು ಇದನ್ನು ಯಾರು ಮೇಂಟೈನ್ ಮಾಡ್ತಿದ್ದಾರೆ ಅಧಿಕಾರಿಗಳು ಯಾರು ಕೂಡ ಅವರಿಗೆ ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ ಕೊಡಬೇಕು, ಮಕ್ಕಳು ಒಂದು ಒಳ್ಳೆಯ ವಾತಾವರಣದಲ್ಲಿ ಬೆಳಿಬೇಕು, ಮಕ್ಕಳಿಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂತಹ ಲವಲೇಶವೂ ಕೂಡ ಆ ಒಂದು ಚಿಂತನೆ ಯೋಚನೆ ಅವರಲ್ಲಿ ಕಾಣ್ತಾ ಇಲ್ಲ. ಅದರ ಒಂದು ಪರಿಣಾಮ ಇವತ್ತು ವರ್ಷಕ್ಕೆ ಒಬ್ಬರು ಹಾಗೆ ವಿದ್ಯಾರ್ಥಿನಿಯರು ತಮ್ಮ ಜೀವವನ್ನು ಕಳೆದುಕೊಳ್ತಾರೆ. ಯಾಕಂತೇಳಿದರೆ 15 ವರ್ಷ 9ನೇ ಕ್ಲಾಸ್ನವರು ಅಂತ ಹೇಳಿದರೆ ಯೋಚನೆ ಮಾಡಿ, ಅದೆಲ್ಲ ಜೀವನ ಅಂತ ಅಂದರೆ ಏನು ಅನ್ನುವಂಥದ್ದು ಸರಿಯಾಗಿ ಅರ್ಥ ಆಗದಂತಹ ವಯಸ್ಸು. ಈ ವಯಸ್ಸಿನಲ್ಲಿ ಆತ್ಮಹತ್ಯೆ ಅನ್ನುವಂತಹ ನಿರ್ಧಾರಕ್ಕೆ ಬರ್ತಾರ ಅಂತ ಹೇಳಿದರೆ ನಿಜಕ್ಕೂ ಕೂಡ ಯಾರಿಗೂ ಕೂಡ ಇದನ್ನು ಒಪ್ಪಿಕೊಳ್ಳೋಕ್ಕೆ ಸಾಧ್ಯವಾಗದಂತಹ ಸ್ಥಿತಿ. ಸೊ ಹಾಗಾಗಿ ಈ ಒಂದು ಸಾವೇನಿದೆ ಇದು ನಿಗೂಢ ಸಾವಾಗಿ ಇರುವಂಥದ್ದು. ಸೊ ಈ ಸಾವಿನ ಹಿಂದೆ ಏನೋ ಒಂದು ಸಂಚಿದೆ, ಆ ಕಾರಣ ನಮಗೆ ಗೊತ್ತಾಗಬೇಕು ಅನ್ನುವಂತಹ ಒಂದು ಒತ್ತಡವನ್ನು, ಆ ಪ್ರಶ್ನೆಯನ್ನು ಕೇಳ್ತಿರುವಂಥದ್ದು. ಸಹಜವಾಗಿ ಒಂದು ಕಡೆ ಪೊಲೀಸರ ತನಿಖೆ ಕೂಡ ಆಗ್ತಾಯಿದೆ. ಇಲ್ಲಿ ಇರುವಂತಹ ಎಲ್ಲ ಸಿಬ್ಬಂದಿಗಳು ಕೂಡ ಒಂದು ರೀತಿಯಾಗಿ ಕೈಕಟ್ಟಿ ಕುಳಿತಿದ್ದಾರೆ. ಇಲ್ಲಿ ಹೇಳಬೇಕು ಅಂತ ಹೇಳಿದರೆ ಮತ್ತೊಂದು ವಿಚಾರ ಅಂತ ಹೇಳಿದರೆ, ಇಲ್ಲಿಗೆ ಇಷ್ಟು ಜನ ವಿದ್ಯಾರ್ಥಿನಿಯರು ಇರುವಂಥ ಒಂದು ಕಾಲೇಜಿನಲ್ಲಿ ಒಬ್ಬರೇ ಒಬ್ಬರು ಲೇಡಿ ವಾರ್ಡನ್ ಇಲ್ಲ. ಯೋಚನೆ ಮಾಡಿ, ಇಂತಹ ಒಂದು ಇಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅಂತ ಹೇಳಿದರೆ ಒಬ್ಬರೇ ಒಬ್ಬರು ಲೇಡಿ ವಾರ್ಡನ್ ಇಲ್ಲ ಅಂತ ಹೇಳಿದರೆ ಇಲ್ಲಿ ಏನಾಗ್ತಿದೆ ಅನ್ನುವಂಥದ್ದು ಕೇಳೋರೇ ದಿಕ್ಕಿಲ್ಲ. ಸೊ ಅದರ ಪರಿಣಾಮವಾಗಿ ಇವತ್ತು ಕಳೆದ ಬಾರಿ ಅಮೂಲ್ಯ ಸಾವನ್ನಪ್ಪಿದಾಗ ಒಂದು ಲೆಕ್ಕದಲ್ಲಿ ಇವರೆಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ರೆ, ಅಲರ್ಟ್ ಆಗಿದ್ದರೆ, ಅದರ ಏನಾಯಿತು, ಈ ಸಾವು ಯಾಕಾಯಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಯೋಚನೆಯನ್ನು ಮಾಡಿದರೆ, ಅದಕ್ಕೆ ನಾವು ಮುಂದೆ ಈ ರೀತಿ ಆಗದಂತೆ ಏನು ಮಾಡ್ಬೋದು ಅನ್ನುವಂಥ ಯೋಚನೆಗಳನ್ನು ಮಾಡಿದರೆ ಖಂಡಿತವಾಗಿ ಈ ರೀತಿ ಸಾವು ಆಗ್ತಿರಲಿಲ್ಲ. ಈ ಬಾರಿ ಕೂಡ ಕಳೆದ ಬಾರಿ ಏನು ತಪ್ಪು ಮಾಡಿದರು ಅದೇ ತಪ್ಪನ್ನು ಮಾಡಿದರು. 1.5 ವರ್ಷದ ಹಿಂದೆ ಆ ಹುಡುಗಿ ಸತ್ತೋಗ್ಲೂ ಕೂಡ ಅಟ್ಲೀಸ್ಟ್ ಒಂದು ಲೇಡಿ ವಾರ್ಡನ್ನು ಹಾಕುವಂತಹ ಮನಸ್ಸಾದರೂ ಮಾಡಬೇಕಾಯಿತು, ಯೋಚನೆ ಆದರೂ ಬರಬೇಕಾಯಿತು. ಆದರೆ ನಮ್ಮ ಈ ಮೂರ್ಖ ಅಧಿಕಾರಿಗಳಿಗೆ, ಇಂತಹ ಏನು ಹೇಳ್ತಾರೆ ಎಮ್ಮೆ ಚರ್ಮದ ಅಧಿಕಾರಿಗಳಿಗೆ ಅದು ಯಾವುದು ಕೂಡ ಬೇಕಾಗಿಲ್ಲ. ಯಾವುದು ಫಂಡ್ ಬರುತ್ತೆ, ಇನ್ನೊಂದು ಬರುತ್ತೆ, ಅದನ್ನು ಹೇಗೆ ನಾವು ಹೊಡಿಬೋದು ಅನ್ನೋದಷ್ಟೇ ಅವ್ರ ತಲೆಯಲ್ಲಿ ಇರುತ್ತೆ ಹೊರತು ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ನ ಕೊಡಲಿಕ್ಕೆ, ಅವರಿಗೊಂದು ಒಳ್ಳೆಯ ವ್ಯವಸ್ಥೆಯನ್ನು ಕಲ್ಪಿಸ್ಕೊಳ್ಳೋಕ್ಕೆ ನಾವೇನು ಮಾಡಬೇಕು ಅನ್ನೋಂಥ ಯಾವುದೇ ರೀತಿಯಾದಂತಹ ಯೋಚನೆಗಳನ್ನು ಮಾಡೋದಿಲ್ಲ. ಅದರ ಪರಿಣಾಮವಾಗಿ ಇವತ್ತು ಈ ಹುಡುಗಿ ಸಾವನ್ನು ಅಪ್ಪಿರುವಂಥದ್ದು. ಹಾಗಾಗಿಯೇ ಇವತ್ತು ಈ ಸಾವಿನ ಹಿಂದೆ ಏನೋ ಒಂದು ಸಂಚು ಇದೆ ಅನ್ನುವಂತಹ ಬಲವಾದ ಆಕ್ರೋಶ ಕೇಳಿ ಬರ್ತಿದೆ. ಖಂಡಿತವಾಗಿಯೂ ಕೂಡ ಇದಕ್ಕೆ ಉತ್ತರವು ನೀವು ಕೊಡಲೇಬೇಕು ಅನ್ನುವಂಥ ವಿಚಾರವನ್ನು ಅವರ ಮನೆಯವರ ಜೊತೆಯಾಗಿ ಇವತ್ತು PUBLIC IMPACT ಕೂಡ ಮಾಡ್ತಿರುವಂಥದ್ದು. ಆ ಸಾವಿಗೆ, ಆ ಹುಡುಗಿಯ ಸಾವಿಗೆ ಕಾರಣ ಗೊತ್ತಾಗಬೇಕು, ಅವಳ ಆತ್ಮಕ್ಕೆ ಏನೊಂದು ಒಂದು ಒಳ್ಳೆಯ ಸದ್ಗತಿ ಸಿಗಬೇಕು. ಅದ್ರ ಜೊತೆಗೆ ಆ ಸಾವಿಗೆ ಕಾರಣವಾದ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ಆಗ್ರಹವನ್ನು PUBLIC IMPACT ಕೂಡ ಮಾಡ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು Prashanth, public impact, Koppa.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ PUBLIC IMPACT ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ PUBLIC IMPACT follow ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.